ನಮಸ್ಕಾರ ಸ್ನೇಹಿತರೆ, welcome to Exam IAS Academy. ತಮಗೆಲ್ಲ ನಮ್ಮ ಈ ಸೆಷನ್ಗೆ ಸ್ವಾಗತ. ಈ ಸೆಷನ್ನ ಮುಖ್ಯ ಉದ್ದೇಶ ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಟ್ರ್ಯಾಕ್ ಅಂಡ್ ಕ್ರ್ಯಾಕ್ ಎಂಬ ಗ್ರೂಪ್ ಸಿ ಟೆಸ್ಟ್ ಸರಣಿಯೊಂದಿಗೆ ನಾವು ಬರ್ತಾ ಇದ್ದೀವಿ. ಅದು ಯಾರ ಮಾರ್ಗದರ್ಶನದಲ್ಲಿ ಅಂತಂದ್ರೆ, ಮೊನ್ನೆ ನಡೆದಂತಹ CTI ಪರೀಕ್ಷೆಯಲ್ಲಿ ರಾಜ್ಯಕ್ಕೆ 61ನೇ ರ್ಯಾಂಕನ್ನು ಪಡೆದು, ಅಷ್ಟೇ ಅಲ್ಲದೆ ಮೊನ್ನೆ KEA 670 ಪೋಸ್ಟಲ್ಲಿ ಕಮ್ಯುನಿಕೇಶನ್ ಪೇಪರಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದಂತಹ ನಮ್ಮ ಕೃಷ್ಣನ್ ಸರ್ ಅವ್ರ ಜೊತೆ ನಾವೇನ್ ಮಾಡ್ತಾ ಇದ್ದೀವಿ, ಈ ಸರಣಿಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೇವೆ. ಮಾನ್ಯ ಸರ್, ನಿಮಗೆ ನಮ್ಮ ಸೆಷನ್ಗೆ ಸ್ವಾಗತ.
Thank you sir.
ಈ ಸೆಷನ್ನ ಮುಖ್ಯ ಉದ್ದೇಶ ಏನಂತಂದ್ರೆ, ಕನ್ನಡದಲ್ಲಿ ನಾವು ಈ ಪೇಪರ್ನ ಜೊತೆಗೆ ಏನವರು ರಿಸೋರ್ಸ್ ಅನ್ನು ಯೂಸ್ ಮಾಡಿದ್ರು ಮತ್ತು ಅವರ ಸ್ಟ್ರಾಟಜಿ ಏನಿತ್ತು ಮತ್ತೆ ಹೇಗೆ ಆ ಸ್ಟ್ರಾಟಜಿಯನ್ನು ಇಂಪ್ಲಿಮೆಂಟೇಷನ್ಸ್ ಮಾಡಿದ್ರು ಪರೀಕ್ಷಾ ಕೊಠಡಿಯಲ್ಲಿ, ಅದನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸ್ಪೆಷಲಿ ಯಾವ ಪೇಪರ್ ಅನ್ನು ಡಿಸ್ಕಸ್ ಮಾಡ್ತಾ ಇದೀವಿ ಅಂತಂದ್ರೆ, ಅವ್ರು ಯಾವ ಪೇಪರ್ನಲ್ಲಿ KEA 670 post ಅಲ್ಲಿ 100ಕ್ಕೆ 100 ಪಡೆದರು, ಆ ಪೇಪರನ್ನೇ ಅವ್ರು ಹೇಗೆ ನಮಗೆ ಗೊತ್ತಿಲ್ಲಾದ್ರೂ ಕೂಡ ಅವರು ಅದನ್ನ 100ಕ್ಕೆ 100 ಪಡೆಯಲು ಸಹಾಯ ಆ ಒಳನೋಟಗಳನ್ನ ನಿಮಗೆ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಏನಾಗ್ತಾ ಇದೆ ಇತ್ತೀಚೆಗೆ ಅಂದ್ರೆ, 1:3 ಅಲ್ಲಿ ಬರ್ತಾರೆ, ಬಟ್ ಫೈನಲ್ ಆಗಿ ಅವರಿಗೆ ಕ್ರ್ಯಾಕ್ ಮಾಡಕ್ಕೆ ಆಗ್ತಾ ಇಲ್ಲ. ಆ ಸಿಲ್ವರ್ ಲೈನ್ ಅನ್ನ ದಾಟಿಸಬೇಕು ಅನ್ನೋದೇ ನಮ್ಮ ಕ್ರ್ಯಾಕ್ ಅಂಡ್ ಟ್ರ್ಯಾಕ್ ಟೆಸ್ಟ್ ಸರಣಿಯ ಮುಖ್ಯ ಉದ್ದೇಶವಾಗಿದೆ. ಸರ್, ಹೇಗೆ ಯಾವ್ಯಾವ ರಿಸೋರ್ಸ್ಗಳನ್ನ ಬಳಸಿದ್ದೀರಿ ಮತ್ತೆ ಹೇಗೆ ನಿಮ್ಮ ಸ್ಟ್ರಾಟಜಿಯನ್ನು ಮತ್ತೆ ಯಾವ ರೀತಿ ಸಾಲ್ವ್ ಮಾಡಬೇಕು, ಸ್ವಲ್ಪ ನಮ್ಮ ವಿದ್ಯಾರ್ಥಿಗಳಿಗೆ ಡೀಟೇಲ್ ಆಗಿ ಹೇಳಿಕೊಡೋದಾದ್ರೆ.
ನಮಸ್ಕಾರ ಸ್ನೇಹಿತರೆ. ಸೊ ನಾವು ಹಿಂದಿನ ಸೆಷನ್ನಲ್ಲಿ ನಾವು ಕಂಪ್ಯೂಟರ್ ಬಗ್ಗೆ ತಿಳಿದುಕೊಂಡಿದ್ವಿ, ನಮ್ಮ ಸ್ಟ್ರಾಟಜಿ ಮತ್ತು ನಾವು ನಮ್ಮ ಟೆಸ್ಟ್ ಸೀರೀಸ್ ಮತ್ತು PYQ ಅಪ್ರೋಚನ್ನು ತಿಳಿದುಕೊಂಡಿದ್ವಿ. ಈಗ ಕನ್ನಡವನ್ನು ತಿಳಿದುಕೊಳ್ಳೋಣ. ಸೊ ಸರ್, ನಾವು ಈಗ ನಮ್ಮ ಮೊದಲನೇ ಸೆಷನಲ್ಲಿ ಕನ್ನಡವನ್ನು ನಮ್ಮ ತಿಳಿದುಕೊಂಡ ಕನ್ನಡದ ಬಗ್ಗೆ ತಿಳಿದುಕೊಂಡಂತೆ ನಮ್ಮ ಸ್ಟ್ರಾಟಜಿಯಲ್ಲಿ ಹೇಳಬೇಕಂದ್ರೆ, ಫಸ್ಟ್ ಕನ್ನಡದವನ್ನು ಒಂದು ಬೇಸಿಕ್ ಸೋರ್ಸ್ ನಮಗೆ ಸಾಮಾನ್ಯ ಕನ್ನಡ by KM Suresh sir book ಇದೆಯಲ್ಲ, ಆ ಬುಕ್ಕಲ್ಲಿ ಇರ್ತಕ್ಕಂಥ ವ್ಯಾಕರಣ ಮತ್ತು ಸಾಹಿತ್ಯ ಚರಿತ್ರೆ, ಆಮೇಲೆ ಶಬ್ದಾರ್ಥ ಕೆಲವು ಕೊಟ್ಟಿದ್ದಾರೆ. ಅದರ ಜೊತೆ 6 ಟು ಮುಂಚೆ ಹೇಳಿದಂಗೆ 6 to 10th ಇರ್ತಕ್ಕಂಥ ಕನ್ನಡ ಪ್ರಥಮ ಭಾಷೆ ಕನ್ನಡದ ಬುಕ್ಸ್ನಲ್ಲಿರುವ ಹಿಂದೆ ಕೊಟ್ಟಿರ್ತಕ್ಕಂಥ ಶಬ್ದಾರ್ಥಗಳನ್ನು ನಾವು ಮನನ ಮಾಡಿಕೊಂಡಿರಬೇಕು. ಅದಷ್ಟೇ ಮಾಡಿದರೆ ಸಾಕಾಗಲ್ಲ, ಯಾಕಂದರೆ ಕ್ವಶನ್ಸು ಏನೋ ತುಂಬ ವಾಸ್ಟ್ ಸೋರ್ಸಸ್ಸಿಂದ ಬರ್ತಿರುತ್ತೆ. ಸೊ ಅದಕ್ಕೆ ನಾವು PYQಸಲ್ಲಿ ಇರೋದ್ರಿಂದ PYQs ಮತ್ತು ಟೆಸ್ಟ್ ಸೀರೀಸನ್ನು ಮುಖಾಂತರ ಎಷ್ಟು ನಮಗೆ ಸಾಧ್ಯವಾಗುತ್ತೆ ಅಷ್ಟು ನಾವು, ಯಾಕಂದರೆ ಹೇಳಿದೆ ನಾನು ಮುಂಚೆ ಹೇಳಿದಂಗೆ ಕನ್ನಡ ಒಂದು ಸಮುದ್ರ ಇದ್ದಂತೆ. ಸೊ ಕನ್ನಡವನ್ನು ನಾವು ಅರಿತುಕೊಳ್ಳಬೇಕಾಗುತ್ತೆ ಟೆಸ್ಟ್ ಸೀರೀಸ್ ಮತ್ತು PYQs ಮುಖಾಂತರ. ಸೊ ನಮ್ಮ ಅಪ್ರೋಚ್, ನನ್ನ ಸೋರ್ಸ್ ಆಯ್ತು ಈಗ. ಸೊ ನಾವು ಈಗ ಟೆಸ್ಟನ್ನು ಸಾಲ್ವ್ ಮಾಡೋದಾದರೆ,
ಸೊ ಮಾನ್ಯ ಸ್ನೇಹಿತರು ಏನ್ ಹೇಳ್ತಾ ಇದ್ದಾರೆ, ಅವರು ಸೋರ್ಸ್ ಮುಖ್ಯವಾಗಿ ನಮ್ಮ KM Suresh ಸಾಹೇಬ್ರದ್ದು ಏನ್ ಕನ್ನಡ ಬುಕ್, ಸಾಮಾನ್ಯ ಕನ್ನಡ ಬುಕ್ ಇದೆ, ಅದನ್ನು ಅವ್ರು ರೆಫರ್ ಮಾಡಿದ್ದಾರೆ. ಅದಕ್ಕೆ ಎಡಿಷನ್ ಆಗಿ ಏನ್ ಮಾಡಿದ್ದಾರೆ ಅಂತಂದ್ರೆ, 6 to 8 class ವರೆಗೆ ಏನ್ ನಮ್ಮ ಕರ್ನಾಟಕ ಸರ್ಕಾರದ ಬುಕ್ಸ್ ಇದೆ, ಅದರ ಶಬ್ದಾರ್ಥಗಳನ್ನ ಅವರು ಅಧ್ಯಯನ ಮಾಡಿದ್ದಾರೆ. And PYQ plus test series, ಈ ನಾಲ್ಕು ಅಂಶಗಳ ಮೂಲಕ ತಮ್ಮ ಮೂಲ ಸೋರ್ಸ್ ಅನ್ನ ಅವರು ರೆಫರ್ ಮಾಡಿದ್ದಾರೆ. ಸಾಹೇಬ್ರೆ, ಕರೆಕ್ಟ್ ಇದನ್ನ ಹೇಳ್ತಿರೋದು?
ಹೌದು.
ಈ ಮೂಲ ಸೋರ್ಸ್ಗಳನ್ನ ನೀವೇನ್ ಮಾಡಿ ಅಂತಂದ್ರೆ ನೀಟಾಗಿ ರೆಫರ್ ಮಾಡುವ ಪ್ರಯತ್ನವನ್ನ ಮಾಡಿ. ಈ ಮೂಲ ಸೋರ್ಸ್ ಅನ್ನು ತಗೊಂಡು ಹೇಗೆ ಅವರು ಸಾಲ್ವ್ ಮಾಡಿದ್ರು ಅನ್ನೋದು ಈ ಮುಂದಿನ ಅವರು ಡಿಸ್ಕಸ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾರೆ.
ಸೊ ಈಗ ಕೆಲವೊಂದಿಷ್ಟು ಕ್ವಶನ್ಸು ನಮ್ಮ ನಾಲೆಜಿಂದ ಸಾಲ್ವ್ ಮಾಡ್ತೀವಿ, ಕೆಲವೊಂದಿಷ್ಟು ಕ್ವಶನ್ಸು ನಮ್ಮ ಸ್ಕಿಲ್ಲಿಂದ ನಾವು ಏನು ಟೆಸ್ಟ್ ಸೀರೀಸ್ ಮತ್ತು PYQs ಇತ್ತು ಇಂದ ತೊಗೊಂಡು ನಾವು ಏನು ಸ್ಕಿಲ್ ಡೆವಲಪ್ ಮಾಡಿರ್ತೀವಿ ಅದರಿಂದ ಆನ್ಸರ್ ಮಾಡ್ತೀವಿ. ಸೊ ಈಗ ಫಾರ್ ಎಕ್ಸಾಂಪಲ್ ಫಸ್ಟ್ ಕ್ವಶನ್ ಅಂದರೆ ಹಚ್ಚು ಕನ್ನಡ ದೀಪ ಕವಿತೆ ರಚನೆಕಾರರು DS Karke. So ಇದು ನಾಲೆಜ್ ಬೇಸ್ ಮೇಲೆ ಸಾಲ್ವ್ ಮಾಡ್ತಾ ಅದೇ ರೀತಿ.
ನಾಲೆಜ್ ಹೌದು. ಹಾ
ಬಟ್ ಇದು ಓಕೆ, ಇದು ನಾಲೆಜ್ ಬೇಸ್ ಮೇಲೆ ಮಾಡೋ ನಾಲೆಜ್ ಬೇಸ್ ಮೇಲೆ ಸಾಲ್ವ್ ಮಾಡೋ ಕ್ವಶನ್ ಆದರೆ ಇದರ ಮುಖ ಇದೇ ಥರದ ಈಗ KM press ಬುಕ್ಕಲ್ಲಿ ಫಸ್ಟ್ ಒಂದು 5 ಪೇಜಸ್ ಅಲ್ಲಿ ಎಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಏನು ಕೊಟ್ಟಿದ್ದಾರೆ? ಹಚ್ಚೇವು ಕನ್ನಡ ದೀಪ DS Karke ಅಂತ ಕೊಟ್ಟಿದ್ದಾರೆ.
ಓಕೆ ಹಾ ಹಾ ಹಾ
ಅದೇ ರೀತಿ ಬೇರೆ ಬೇರೆ ಏನು ಕೊಟ್ಟಿದ್ದಾರೆ? ಬಾರಿಸು ಕನ್ನಡ ಡಿಂಡಿಮವ ಕುವೆಂಪು, ವಿಶ್ವ ವಿನೂತನ ವಿದ್ಯಾಚೇತನ ಚನ್ನವೀರ್ ಕಣವಿ, ಆಮೇಲೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಹುಯಿಲ್ಗೋಳ್ ನಾರಾಯಣ.
ಓಕೆ
ಸೊ ಇದು ಫಸ್ಟ್ 5 ಪೇಜಸ್ ಅಲ್ಲಿ ಇಂಪಾರ್ಟೆಂಟ್ ಎಲ್ಲ ಕೊಟ್ಟಿದ್ದಾರೆ.
ಈ ರೀತಿ.
ಸೊ ಏನು ಇವನ್ನೆಲ್ಲ ನೀವು ಓದ್ಕೊಂಡು ಮನನ ಮಾಡಿಕೊಳ್ಬೇಕು.
Okay, it is a knowledge.
So it is knowledge.
Knowledge ಅನ್ನೋದು ಡೈರೆಕ್ಟ್ ಬುಕ್ ಎಷ್ಟು ಕ್ವಶನ್ಸ್ ಇರ್ತದೆ, ನೀವು ಡೈರೆಕ್ಟ್ ಆನ್ಸರ್ ಮಾಡ್ತೀರಾ, 100% ನಿಮಗೆ ಮಾರ್ಕ್ಸ್ ಬರ್ತಾವಲ್ಲಿ.
ಸೊ ಅದೇ ಥರ ಈಗ ಅದು ನಾವು ಮುಂಚೆ ನೋಡಿದ್ವಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ BGL ಸ್ವಾಮಿ. ಸೊ ಇದು ನಾವು ಓದಿಲ್ಲ ಅಂತಂದ್ರೂ ನಾವು ಹೇಗೆ ಸಿಮಿಲರ್ ಕಾಣುವಂಥ ಆಪ್ಷನ್ಸ್ ಎರಡು, ಹಸಿರು ಹಣ್ಣು ಹಸಿರು ಕ್ರಾಂತಿ, ಹಸಿರು ಕ್ರಾಂತಿ ಗ್ರೀನ್ ರೆವಲ್ಯೂಷನ್. ಸೊ ಹೀಗಾಗಿ ಹಸಿರು ಹಣ್ಣು ಕರೆಕ್ಟ್ ಆನ್ಸರ್ ಅಂತ ನಾವು ಟಿಕ್ ಮಾಡಿ ಆನ್ಸರ್ ಕರೆಕ್ಟಾಗಿ ಆನ್ಸರ್ಗೆ ಬರ್ಬೋದು.
ಓಕೆ
ಇದು ಒಂದು ಟ್ರಿಕ್. ಇದು ನಮಗೆ ಅದೇ
ಸೊ ಹಸಿರು ಕ್ರಾಂತಿಯನ್ನ ಆಟೋಮೆಟಿಕ್ ಎಲಿಮಿನೇಷನ್ ಆಗುತ್ತೆ. ಸೊ ಈಗ ಸಾಹಿತ್ಯ ಅನ್ನೋದು ಭಾವನಾತ್ಮಕವಾಗಿರುತ್ತದೆ. ಹಸಿರು ಹೊನ್ನು ಅನ್ನೋದು ಅಲ್ಲೊಂದು ಭಾವನೆ ಇದೆ. ಇಂಥ ಭಾವನಾತ್ಮಕ ನಿಮ್ಮ ತಿಳುವಳಿಕೆ ಮೂಲಕ ನೀವೇನ್ ಮಾಡ್ಬೇಕಾಗತ್ತಂದ್ರೆ ನೀವು ಕ್ವಶನ್ ಅನ್ನ ಸಾಲ್ವ್ ಮಾಡ್ಬೇಕಾಗತ್ತೆ. ಎಲ್ಲವನ್ನು ಓದಿ ಸಾಲ್ವ್ ಮಾಡಕ್ಕೆ ಯಾರಿಂದನೂ ಸಾಧ್ಯವಾಗಲ್ಲ. ಯಾಕಂದ್ರೆ ನಾವು ಮನುಷ್ಯರಿದ್ದೀವಿ, ನಮಗೊಂದೇ ನಮ್ಮದೇ ಆದ ಲಿಮಿಟೇಷನ್ಸ್ಗಳಿದ್ದಾವೆ, ಹೌದಲ್ವಾ? ನಾವು ಕಂಪ್ಯೂಟರ್ಸ್ಗಳಲ್ಲ, ಹೌದಾ, ಮಷಿನ್ಸ್ಗಳಲ್ಲ, ಎಲ್ಲವನ್ನು ಓದಿದ್ದು ಮಾಡ್ಕೋದಕ್ಕೆ. ಸೊ ಅದ ಟ್ರಿಕ್ ಅನ್ನು ತಿಳಿಸ್ಕೊಡುವ ಪ್ರಯತ್ನವೇ ನಮ್ಮ ಟ್ರ್ಯಾಕ್ ಅಂಡ್ ಕ್ರ್ಯಾಕ್ ಟೆಸ್ಟ್ ಮುಖ್ಯ ಉದ್ದೇಶವಾಗಿರುವಂಥದ್ದು.
ಅದೇ ರೀತಿ HR Sudarshan ಅವರಿಗೆ ಸಂದಿರುವ ಪ್ರಶಸ್ತಿ ನಾವು ನೋಡಿದ್ದೀವಿ. ಇದು ಬುಕ್ಕರ್ ಅಲ್ಲ, ಭಾರತ ರತ್ನ ಅಲ್ಲ, ಜ್ಞಾನಪೀಠ.
ಹೌದು ಹೌದು.
ಯಾಕಂದ್ರೆ ಇವೆಲ್ಲ ಈಗ ರೀಸೆಂಟಾಗಿ ಬುಕ್ಕರ್ ಅವಾರ್ಡ್ ಬಂದಿದೆ, ಅದಕ್ಕಿಂತ ಮುಂಚೆ ಕನ್ನಡಕ್ಕೆ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈಸಿಯಾಗಿ ನಾವು ಎಲಿಮಿನೇಟ್ ಮಾಡ್ಬೋದು, ಭಾರತ ರತ್ನ ಅಲ್ಲ, ಜ್ಞಾನಪೀಠ ಅಲ್ಲ, ಬುಕ್ಕರ್ ಅಲ್ಲ. ಸೊ ಇದು ಮ್ಯಾಕ್ಸಸ್.
ಇದು ಈ ಕ್ವಶನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅದು. ಕರ್ನಾಟಕದ ಡಾಕ್ಟರ್ HS Sudarshan ಅವರಿಗೆ ಯಾವ ಪ್ರಶಸ್ತಿ ಸಂದಿರುವ ಪ್ರಶಸ್ತಿ ಅಂತ ಕ್ವಶನ್ಸ್ ಕೇಳಿದ್ದಾರೆ. ಆಪ್ಷನ್ಸ್ ಎ ನಲ್ಲಿ ಬೂಕರ್, ಆಪ್ಷನ್ಸ್ ಬಿ ನಲ್ಲಿ ಭಾರತ ರತ್ನ, ಆಪ್ಷನ್ ಸಿ ನಲ್ಲಿ ಜ್ಞಾನಪೀಠ, ಆಪ್ಷನ್ ಸಿ ಡಿ ನಲ್ಲಿ ಮ್ಯಾಗಾಸೆಸ್ ಇದೆ. ಈಗ ಯಾವುದೇ ಬೂಕರ್ ಪ್ರಶಸ್ತಿ ಬಂತು, ಭಾರತ ರತ್ನ ಪ್ರಶಸ್ತಿ ಬಂತು, ಜ್ಞಾನಪೀಠ ಪ್ರಶಸ್ತಿ ಬಂತು, ಇಡೀ ದೇಶ ಅಲ್ಲ ಇಡೀ ಜಗತ್ ಜಾಹೀರ ಆಗತ್ತೆ, ಅದು ಇಡೀ ತಿಳುವಳಿಕೆ ಆಗುತ್ತೆ. ಅದು ಯಾರೇ ಪಡ್ಕೊಂಡ್ರು ಕೂಡ ನಿಮ್ಗೆ ಗೊತ್ತಾಗ್ತದೆ. ಸೊ ಇವ್ರು ಏನ್ ಮಾಡಿದ್ದಾರೆ ಎಕ್ಸಾಮ್ ಹಾಲಲ್ಲಿ ಅಂದ್ರೆ, ಈ ಮೂರು ಪ್ರಶಸ್ತಿಗಳು ಬಂದಿದ್ರೆ ನನಗೆ ಏನಾಗ್ತಾ ಇತ್ತು ಗೊತ್ತೇ ಆಗ್ತಾ ಇತ್ತು. ಆದ್ರೆ ಮೂರು ಪ್ರಶಸ್ತಿಗಳನ್ನು ಪಡ್ಕೊಂಡಿಲ್ಲ, ಉಳಿದಿರೋ ಒಂದೇ ಒಂದು ಪ್ರಶಸ್ತಿ that is ಮ್ಯಾಗಸೆಸ್ ಪ್ರಶಸ್ತಿ. ಸೊ ಅದನ್ನ ಇವ್ರು ಟಿಕ್ ಮಾಡಿದ್ದಾರೆ. ಸೊ ಹಿಂಗೆ ಈ ಟ್ರಿಕ್ ಮೂಲಕ ನೀವೇನ್ ಮಾಡ್ಬೇಕಂತಂದ್ರೆ ಆನ್ಸರ್ ಮಾಡಿದ್ರೆ ಮಾತ್ರ ನೀವು ಎಕ್ಸಾಮ್ ಪಾಸ್ ಮಾಡೋಕ್ಕಾಗ ಸಾಧ್ಯ ಆಗೋದು. ನೀವೇನಾದ್ರೂ ನಾನು ಬುಕ್ಕೆ ಓದಿ ಪಾಸ್ ಆಗ್ತದೆ ಈ ಜನ್ಮ ಅಲ್ಲ, ಪುನಃ 7 ಜನ್ಮ ಬಂದ್ರು ಕೂಡ ನೀವು ಎಕ್ಸಾಮ್ ಪಾಸ್ ಮಾಡೋಕ್ಕಾಗಲ್ಲ. ಈ ಒಳನೋಟಗಳನ್ನ ತಿಳಿಸ್ಕೊಡುವ ಪ್ರಯತ್ನವಾಗಿ ವಿದ್ಯಾರ್ಥಿಗಳು ನಮ್ಮ ಸಹೋದರ ಸಹೋದರಿಯರು ಏನಾಗ್ತಾ ಇದ್ದಂದ್ರೆ ಒಂದೊಂದು ಪಂಚವಾರ್ಷಿಕ ಯೋಜನೆ ಕಳೆದ್ರು ಕೂಡ ಒಂದು ಸಣ್ಣ ಹುದ್ದೆ ಪಡೆಯೋಕ್ಕಾಗ್ತಾ ಇಲ್ಲ. ಅವರ ಸಾಧನೆ ಮಾಡಲು, ಅವರ ತಂದೆ ತಾಯಿಗಳನ್ನು ಕನಸನ್ನು ನನಸು ಮಾಡಲು, ಅವರ ಎಫರ್ಟ್ ಅನ್ನು ಕಡಿಮೆ ಮಾಡುವ ಉದ್ದೇಶದಿಂದನೇ ನಾವು ಟ್ರ್ಯಾಕ್ ಅಂಡ್ ಕ್ರ್ಯಾಕ್ ಟೆಸ್ಟ್ ತಂದಿದ್ದೀವಿ. ಇದು ಕೇವಲ ಪ್ರಮೋಷನ್ ಅಲ್ಲ ಅಥವಾ ಏನು ಟೆಸ್ಟ್ ಇನ್ನೊಂದು ಟೆಸ್ಟ್ ತರಬೇಕಾ ಉದ್ದೇಶದಿಂದ ನಾವು ತರ್ತಾ ಇಲ್ಲ. ಸಾಧಕರನ್ನ ನೀವು ಸಾಧಕರನ್ನಾಗಿ ಮಾಡೋ ತರದೇ track and crack test series. ಈ ಎಫರ್ಟ್ ಹಾಕಿ ನಮ್ಮ ಜೊತೆಗೆ ಕೈ ಜೋಡಿಸಿದಂತ ಕೃಷ್ಣ ಸಾಹೇಬ್ರೆ ತಮ್ಮ ಮತ್ತೊಮ್ಮೆ ನಾನು ಏನು ಗೊತ್ತಾ ಬಹಳಷ್ಟು ನಮ್ಮ ವಿದ್ಯಾರ್ಥಿಗಳ ಪರವಾಗಿ ನಾನು ಅಭಿನಂದನೆಗಳ ಸಲ್ಲಿಸಕ್ಕೆ ಪ್ರಯತ್ನ ಮಾಡ್ತೇನೆ.
Thank you sir.
ಸಲ್ಲಿಸ್ತೇನೆ. At the same time ಇನ್ನೂ ಚೋಳ ಚುನಾವಣೆ ಕೊಡೋದಾದ್ರೆ ಇನ್ನೂ ಒಂದು ನಾಲ್ಕೈದು ಕ್ವಶನ್ಸ್ಗಳನ್ನು ನೋಡಿಕೊಂಡು.
Okay okay so ಈಗ ಏನಿದೆ ಕ್ವಶನ್, ಮೈಸೂರು ಮಲ್ಲಿಗೆ ಕವನದ ಕ್ವಶನ್ ನಂಬರ್ 8 ನೋಡಿದರೆ, ಮೈಸೂರು ಮಲ್ಲಿಗೆ ಕವನ ಸಂಕಲನದ ಕರ್ತೃ ಇದೆ, ಇದು KS Narasimhaswamy. So ಈಗ ಒಂದು ಕ್ವಶನ್, ಈಗ ನಾವು ಆಸ್ ಅನ್ ಅಸ್ಪಿರೆಂಟ್ ಬಿಗಿನರ್ ಅಂತ ಅಂದ್ಕೊಂಡ್ರು, ಸೊ KS Narasimhaswamy Mysuru ಮಲ್ಲಿಗೆ ಅಂತ ಅಷ್ಟೇ ತಿಳಿದುಕೊಳ್ಳದೆ, ಈಗ ನೀವು ಬರೀ ಈಗ ಅದು KM Suresh ಬುಕ್ಕಲ್ಲಿ ಸರ್ ಅಲ್ಲಿ ಕೊಟ್ಟಿದ್ದಾರೆ. ಈಗ KM Suresh ಅವರದ್ದು ಬುಕ್ಕಲ್ಲಿ ಈಗ ಯಾರು KS Narasimhaswamy ಅವರದ್ದು, ಅವ್ರ ಬಿರುದು ಏನು? ಪ್ರೇಮ ಕವಿ ಅಂತಿದೆ. ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಯಾವುದಕ್ಕೆ ಬಂತು? ತೆರೆದ ಬಾಗಿಲಿಗೆ ಬಂತು. ಅವರಿಗೆ ಪಂಪ ಪ್ರಶಸ್ತಿ ಯಾವುದಕ್ಕೆ ಬಂತು? ದುಂಡು ಮಲ್ಲಿಗೆ ಬಂತು.
ಹೌದು
ಅದರ ಜೊತೆ ಅವರ ನಾಟಕ ಯಾವುದು? ನನ್ನ ಕನಸಿನ ಬರುತ್ತೆ. ಸೊ ಈಗ PYQs ಅಲ್ಲಿ ಕೇಳಿದ KS Narasimhaswamy important, already ಬಂದಿದ್ದಾರೆ ಅಂದರೆ ಅವರು ವೆರಿ ಇಂಪಾರ್ಟೆಂಟ್. ಅವರ ಬಗ್ಗೆ ನೀವು ಕಂಪ್ರಹೆನ್ಸಿವ್ ಆಗಿ ನಿಮ್ಮ PYQs ಮತ್ತು ಟೆಸ್ಟ್ ಸೀರೀಸ್ ಮುಖಾಂತರ ತಿಳಿದುಕೊಳ್ಬೇಕು ನಿಮ್ಮ ಸೋರ್ಸ್ ಇಂದ.
ಹೌದು. ಸೊ ಈಗ ನಾ ಸಾಹೇಬ್ರು ಸ್ವಲ್ಪ ಒಂದು ಚೂರು ನಾನು ತಿಳಿಸ್ಕೊಡೋದಾದ್ರೆ, ಸೊ ಇದು ಸಾಹೇಬ್ರು ಏನ್ ಮಾಡಿದ್ದಾರೆ ಬುಕ್ಕಲ್ಲಿ, ಅವರು ಒಂದೇ ಒಂದು ಕ್ವಶನ್ ಅನ್ನು ಏನ್ ಮಾಡಿದ್ದಾರೆ ಇಲ್ಲಿ ಅಂದ್ರೆ ಒಂದೇ ಒಂದು ಕ್ವಶನ್ ಅನ್ನ ಅವ್ರು ಕೊಟ್ಟಿದ್ದಾರೆ. ಆದ್ರೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಅದು ಎದರ ರಿಲೇಟೆಡ್ ಏನು 2-3 ಪಾಯಿಂಟ್ಗಳು ಸೀಸ್ ಪೆನ್ಸಿಲ್ ಇಂದ ಬರ್ಕೊಂಡಿದ್ದಾರೆ, ಸೀಸ್ ಪೆನ್ಸಿಲ್ ಇಂದ ಬರ್ಕೊಂಡಿದ್ದಾರೆ. ಸೊ ಹಿಂಗೆ ನಾವು ಏನ್ ಹೇಳ್ಕೊಡೋ ಪ್ರಯತ್ನ ಮಾಡ್ತಾ ಇದೀವಿ ಅಂತಂದ್ರೆ ಯಾವುದೇ ಬುಕ್ ಪರ್ಫೆಕ್ಟ್ ಅಲ್ಲ. ನೀವು PYQಗಳನ್ನ, ಟೆಸ್ಟ್ ಸೀರೀಸ್ಗಳನ್ನ ನೀವು ತಿಳಿದುಕೊಂಡು ನೀವೇನ್ ಮಾಡಿ ಎಡಿಷನ್ ಮಾಡಿ ನೀವು ಓದ್ಬೇಕು. ಇಲ್ಲವಾದಲ್ಲಿ ಏನಾಗತ್ತಂದ್ರೆ ನೀವು ಓದ್ತೀರಾ ಬಟ್ ರಿಸಲ್ಟ್ ಸಿಗಲ್ಲ. ಅದಕ್ಕೆ ನಿಮ್ಮ ತಪ್ಪುಗಳನ್ನು ನೀವೇ ಇದೇ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ರೆ ಆ ತಪ್ಪುಗಳನ್ನು ತಿದ್ದುಕೊಳ್ಬೇಕು ಅನ್ನೋದೇ ಈ ನಮ್ಮ ಈ ಸೆಷನ್ನ ಮುಖ್ಯ ಉದ್ದೇಶವಾಗಿರ್ತದೆ. ವೆದರ್ ನೀವು ನಮ್ಮ ಟೆಸ್ಟ್ ಸೀರೀಸ್ ಜಾಯ್ನ್ ಆಗ್ತೀರಾ, ನಮ್ಮ ಸೆಷನ್ ತಗೋದು ಅದೇ ಸಪ್ರೇಟ್ ಇಶ್ಯೂ, ಬಟ್ ನಿಮ್ಮ ತಪ್ಪುಗಳು ನಿಮ್ಗೆ ಗೊತ್ತಾಗಬೇಕು. ಯಾಕಂತಂದ್ರೆ ಈ ಒಳ ಮೀಸಲಾತಿ ಬಂದ ನಂತರ ಒಂದು ನಿಮಗೆ ಒಂದು ಅವಕಾಶ ಸಿಗ್ತದೆ. ಆ ಸ್ಲಾಟ್ ಅಲ್ಲಿ ನೀವು ಪಾಸ್ ಆಗಿಲ್ಲ ಅಂತಂದ್ರೆ ಮುಂದಿನ ಪಂಚವಾರ್ಷಿಕ ಆಗತ್ತೆ. ಮುಂದಿನ ನಮ್ಮ ಸಹೋದರ ಸಹೋದರಿಯರದು ಮುಂದಿನ ಪಂಚವಾರ್ಷಿಕ ಯೋಜನೆ ಆಗಬಾರ್ದು ಅನ್ನೋದೇ ನಮ್ಮ ಕಳಕಳಿಯಾಗಿರುವಂಥದ್ದು.
ಓಕೆ, ಅದೇ ರೀತಿ ಈಗ ನಾವು ಹೇಳಿದ್ವಿ ಫ್ಯಾಕ್ಟ್ಸ್ ಅಂಡ್ ಕಾನ್ಸೆಪ್ಟ್ಸ್ ಅಂತ. ಸೊ ಈಗ ಸಂಧಿ ಸಮಾಸ ಎಲ್ಲ ಕನ್ನಡದಲ್ಲಿ ಕಾನ್ಸೆಪ್ಟ್ಸ್.
ಹೌದು ಹೌದು
ಸೊ ನೀವು ಒಂದು ಸಾರಿ ಅವನ್ನ ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗದು ಮರೆಯೋದೇ ಇಲ್ಲ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಕ್ವಶನ್ ಕೇಳಿದರೆ ಸವರ್ಣ, ಈ ಕ್ವಶನ್ ನಂಬರ್ 12 ಅಲ್ಲಿ ಸವರ್ಣ ದೀರ್ಘ ಸಂಧಿಯ ಪದ ತೋರಿಸಿದೆ.
ಹೌದು ಹೌದು. ಹ್ಮ್
ಅತ್ಯಂತ ಇದೆ, ಹಗಲಿರುಳು ಇದೆ, ಚಂದ್ರೋದಯ ದೇವಾಲಯ.
ಹ್ಮ್
ಅತಿ ಪ್ಲಸ್ ಅಂತ ಅತ್ಯಂತ ಇದೆ ಏಕಾರಾಗಮ ಸಂಧಿ. ಹಗಲು ಪ್ಲಸ್ ಇರುಳು ಹಗಲಿರುಳು ಲೋಪ ಸಂಧಿ.
ಹ್ಮ್
ಚಂದ್ರ ಪ್ಲಸ್ ಉದಯ ಚಂದ್ರೋದಯ.
ಹ್ಮ್
ಅದೇ ರೀತಿ ಯಾವುದು ಗುಣಸಂಧಿ ಆಗುತ್ತೆ. ಆಮೇಲೆ ದೇವ ಪ್ಲಸ್ ಆಲಯ ದೇವಾಲಯ.
ಹ್ಮ್.
ಸೊ ಇದು ಸವರ್ಣ ದೀರ್ಘ ಸಂಧಿ. ಸೊ ಈ ಕಾನ್ಸೆಪ್ಟ್ಸ್ ಅನ್ನು ನೀವು ತಿಳಿದುಕೊಳ್ಬೇಕು.
ಸಿ ಈ ಬೇಸಿ ಅವ್ರು ನೋಡಿ, ಅವರು ಯಾವಾಗ ಓದಿದ್ದು ಈಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಸೊ ಈ ವೆದರ್ ನಿಮ್ ಫಂಡಮೆಂಟಲ್ ಸ್ಟ್ರಾಂಗ್ ಇದ್ದೆ ಮಾತ್ರ ನೀವೇನ್ ಮಾಡ್ಬೋದು, ಅಂದ್ರೆ ನೀವೇ ಅವ್ರಿಗೆ ಉಲ್ಟಾ ಏನ್ ಗೊತ್ತಾ ಆನ್ಸರ್ ಹೇಳಿ ಬರ್ಬೋದು. So the be strong on your basics ಅನ್ನೋದು ಅವರ <clears throat> ತಿಳುವಳಿಕೆ ಆಗಿರುವಂಥದ್ದು.
ಸೊ ಇಷ್ಟು ಹೇಳಿ ನಾವು ನಮ್ಮ ಟ್ರ್ಯಾಕ್ ಆ್ಯಂಡ್ ಕ್ರ್ಯಾಕ್ ಸರಣಿ ಮುಖಾಂತರ ನಾವು ಈ ಸ್ಕಿಲ್ಸನ್ನು ಡೆವಲಪ್ ಮಾಡೋದಕ್ಕೆ ಬೇಕಾದಂತಹ PYQ based test ಸರಣಿಯನ್ನು ತರ್ತಾ ಇದ್ದೀವಿ. ನಮ್ಮ ರಾಠೋಡ್ ಸರ್ ಅವರ ಮುಂದಾಳತ್ವದಲ್ಲಿ ಎಕ್ಸಾಮ್ IAS academic ಮುಖಾಂತರ ತರ್ತಾ ಇದ್ದೀವಿ. ಸೊ ಆಸಕ್ತರು ಜಾಯ್ನ್ ಆಗಬಹುದು.
ಸೊ ನಾವು ಈ ಟ್ರ್ಯಾಕ್ ಅಂಡ್ ಟೆಕ್ಷನ್ ಕನ್ನಡದಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ಸಿ ನಾವು ಎಲ್ಲೂ ಆ ಕಡೆ ಈ ಕಡೆ ತಿರುಗಾಡ್ತಾ ಇಲ್ಲ, ಆ ರೋಡ್ ರೋಮಿಯ ಕೆಲಸ ನಾವು ಮಾಡ್ತಾ ಇಲ್ಲ. ಸಿಂಪಲ್ ಏನ್ ಮಾಡ್ತಾ ಒಂದು 20 ವರ್ಷದ PYQ ತಗೊಳ್ಳಿ, ಆ PYQಗಳ ಮೇಲೆ ನೀವು ಏನ್ ಮಾಡಿ ಅಂದ್ರೆ ಕ್ವಶನ್ಸ್ ಅನ್ನ ಸಾಲ್ವ್ ಮಾಡಿ, ಅದರ ಆಜುಬಾಜುವನ್ನು ಅಧ್ಯಯನ ಮಾಡಿ, ಜೊತೆ ಫಂಡಮೆಂಟಲ್ ನೀಟಾಗಿ ಮಾಡಿ ಅಂಡ್ ಪ್ರಾಕ್ಟೀಸ್ ಮಾಡಿ. ಇನ್ನು ವಿದ್ಯಾರ್ಥಿಗಳ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಯಾಕೆ ಫೇಲ್ ಆಗ್ತಾ ಇದ್ದೀರಾ ಅಂತಂದ್ರೆ ನೀವು ಕೇವಲ 50% ಮಾತ್ರ ಮಾಡ್ತಾ ಇದ್ದೀರಾ. 50% ಅಂದ್ರೆ ಏನು? ಕೇವಲ ಬುಕ್ ಹಿಡ್ಕೊಂಡು ಓದ್ತಾ ಇದ್ದೀರಾ. ಅದೇ ರಿಮೈನಿಂಗ್ 20% ನೀವು PYQಗಳನ್ನ ಯಾರು ಮಾಡಬೇಕು? ಎಕ್ಸಾಮ್ ಪಾಸ್ ಮಾಡ್ಬೇಕಂದ್ರೆ PYQಗಳನ್ನ ಮಾಡಬೇಕು.
ಎಕ್ಸಾಮ್ ಪಾಸ್ ಮಾಡ್ಬೇಕಂದ್ರೆ ನೀವು ಟೆಸ್ಟ್ ಸೀರೀಸ್ ಜಾಯ್ನ್ ಆಗಬೇಕು. ಈ ಕರ್ನಾಟಕದ ಯಾವುದೇ ಟೆಸ್ಟ್ ಸೀರೀಸ್ ಜಾಯ್ನ್ ಆಗಿ ನೀವು, ಬಟ್ ನೀವು ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ ಹಾಲ್ಗೆ ಹೋಗುವ ಮುನ್ನ ನಿಮ್ಮನ್ನು ನೀವು ಪರೀಕ್ಷಿಸ್ಕೊಳ್ಬೇಕು. ನಾನು ಪರ್ಫೆಕ್ಟ್ ಆಗಿದ್ದೀನಾ, ಕ್ವಶನ್ ನಾನು ರೆಡಿ ಆಗಿದ್ದೀನಾ, ನಾನು ಓದಿದ ಕಾನ್ಸೆಪ್ಟ್ ನನಗೆ ಕ್ಲಾರಿಟಿ ಇದೆನಾ, ಆ ಕ್ಲಾರಿಟಿಯನ್ನು ತಗೊಂಡು ನೀವೇನಪ್ಪ ಎಕ್ಸಾಮ್ಗೆ ಹೋಗಬೇಕು. ಯಾಕಂದ್ರೆ ಈ ಸಿಸ್ಟಮ್ ಎಂಥ ಸಿಸ್ಟಮ್ ಅಲ್ಲಿ ನಾವಿದ್ದೇವೆ ಅಂತಂದ್ರೆ, ಒಂದು ಪರೀಕ್ಷೆ ನಾವು ಮಿಸ್ ಆಯ್ತಂದ್ರೆ 2 ವರ್ಷ ಕಾಯ್ಬೇಕಾಗತ್ತೆ. ಆ 2 ವರ್ಷ ಕಾಯುವಿಕೆ ನಿಮ್ಮಿಂದ ದೂರ ಆಗ್ಬೇಕು. ಜೊತೆಗೆ ನಿಮ್ಮ ಯೌವನ, ನಿಮ್ಮ ತಂದೆ ತಾಯಿಗಳ ಕನಸು, ನಿಮ್ಮ <clears throat> ದುಡ್ಡು ಸೇವ್ ಆಗ್ಬೇಕು. ಆ ಮೂಲಕ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಮೆಂಟಲ್ ಹೆಲ್ತ್ ಅನ್ನ ನೀವು ಚೆನ್ನಾಗಿ ಕಾಪಾಡ್ಕೊಂಡು ನೀವು ಸಾಧಕರಾಗಬೇಕು ಅನ್ನೋದೇ ಇದರ ಮುಖ್ಯ ಉದ್ದೇಶವಾಗಿರುತ್ತಂತು. ಈ ಹಿನ್ನೆಲೆಯಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ, ಈ ಎಲ್ಲ ಉದ್ದೇಶಗಳನ್ನ ಇಟ್ಟುಕೊಂಡು ನಾವು group C test series crack and track test series ಅಂತ ತರ್ತಾ ಇದ್ದೀವಿ. ಆ ಟ್ರ್ಯಾಕ್ ಟೆಸ್ಟ್ ಸೀರೀಸ್ ಅಲ್ಲಿ ನಮ್ಮ ಕೃಷ್ಣ ನಾಯಕರು ನಿಮ್ಗೆ ಸದಾ ಏನ್ ಗೊತ್ತ, ಎವ್ರಿ ವೀಕ್ ನಿಮ್ ಜೊತೆ ಇರ್ತಾರೆ. ವೀಕ್ ಇದ್ದು ನೀವು ಏನೇ ಕ್ವಶನ್ಸ್ ಕೇಳಿದ್ರು ಕೂಡ ನಾವು ಅದನ್ನ ಸಾಲ್ವ್ ಔಟ್ ಮಾಡುವ ಕೊಡ್ರಿ ಅಂತ ಮಾಡ್ತೀವಿ. ನೀವೆಲ್ಲರೂ ನಮ್ಮ ಈ ಸೆಷನ್ನ ಭಾಗವಾಗ್ತೀರಿ. ನಮ್ಮ ಅಡ್ಮಿಷನ್ ತಗೊಂಡು ನೀವು ಬೇಗ ಸಕ್ಸಸ್ ಆಗ್ತೀರಿ ಅಂತ ಭಾವಿಸ್ಕೊಳ್ತಾ ನಮ್ಮ ಈ ಸೆಷನ್ ಅನ್ನ <clears throat> end ಮಾಡ್ತೇನೆ. Thank you, thank you very much.
Thank you everyone.